ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಾನು. ಇದು ತುಂಬ ರೀತಿ ಮಾಡ್ಬೋದು, ತುಂಬ ದಿನ ಇಡೋ ಥರ ಮಾಡ್ಬೋದು. ಇದನ್ನು ಇನ್ಸ್ಟೆಂಟಾಗಿ ಒಂದು 20ಯಿಂದ 25 ಡೇಸ್ ಇಟ್ಟು ತಿನ್ನೋ ಥರ ನಾನು ಹೇಳ್ಕೊಡ್ತೀನಿ ಇವತ್ತು. ಮಾವಿನಕಾಯಿದು ಕಸಿ ಮಾವಿನಕಾಯಲ್ಲಿ ನಾನು ಮಾಡ್ತಾ ಇರೋದು. ಕಸಿ ಮಾವಿನಕಾಯಿನ ತಗೊಂಡು ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಅದರಲ್ಲಿ ಗೊರಟೆ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಬೇಕು ಮಾವಿನಕಾಯಿನ. ಮಾವಿನಕಾಯಿ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡ್ಕೊಬೇಕು. ಆ ಗೊರಟೆ ಒಂದೊಂದು ಬಲ್ತಿರೋದಾದರೆ ತೊಗೊಳೋಕೆ ಹೋಗಬೇಡಿ, ಬಲ್ತಿರೋದಷ್ಟು ಟೇಸ್ಟ್ ಬರಲ್ಲ. ತುಂಬ ಬಲಿದಲೇ ಇರೋದೂ ಟೇಸ್ಟ್ ಇರಲ್ಲ. ಎಳೆದು ಸ್ವಲ್ಪ ಮೀಡಿಯಮ್ ಬಲ್ತಿರೋದನ್ನ ತೊಗೊಳ್ಳಿ, ಮಧ್ಯಮ ವರ್ಗದ್ದು. ಇವಾಗ ನೋಡಿ, ತೊಗೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಸಾಂಬಾರಿಗಿದು ತಿಳಿ ಸಾರಿಗೆ, ಉಪ್ಪು ಸಾಂಬಾರಿಗೆ ಎಲ್ಲ ತಿನ್ನೋದಕ್ಕೂ ನಂಚ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾವಿನಕಾಯಿನ ಹಾಗೆ ಉಪ್ಪು ಹಾಕ್ಕೊಂಡು ತಿನ್ನೋದಕ್ಕಿಂತ ಈ ಥರ ಖಾರ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿ ತಿನ್ನೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಖುಷಿ ಅನಿಸುತ್ತೆ. ಈಗ ಸೀಸನ್ ಅಲ್ವ ಮಾವಿನ ಹಣ್ಣಿಂದು, ಈ ಟೈಮಲ್ಲಿ ಇದನ್ನು ಯುಟಿಲೈಸ್ ಮಾಡ್ಕೊಬೇಕು. ನೋಡಿ, ಇವಾಗ ಕಟ್ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಫಸ್ಟು ಉಪ್ಪು ಹಾಕಬೇಕು. ನಾನು 3 ಮಾವಿನಕಾಯಿ ತೊಗೊಂಡಿದ್ದೀನಿ. ಒಂದು 3.5ರಿಂದ 4 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಏಕೆ ಅಂದರೆ ಉಪ್ಪಿನಕಾಯಿಗೆ ಮಾವಿನಕಾಯಿ ಹುಳಿ ಇರೋದ್ರಿಂದ ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ತೊಗೊಳುತ್ತೆ. ನೀವು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಮಾವಿನಕಾಯಿಗೆ 1 ಸ್ಪೂನ್ ಉಪ್ಪು ಆ ಥರ ನಾನು ಅಳತೆ ತೊಗೊಂಡಿರೋದು. ನೀವು ಅದೇ ಥರ ಬೇಕಾದರೆ ತೊಗೊಬೋದು. ನೋಡಿ, ಇವಾಗ ಫಸ್ಟು ಉಪ್ಪು ಹಾಕ್ಕೊಂಡು ಉಪ್ಪನ್ನೆಲ್ಲ ಕ್ಲೀನಾಗಿ ಒಂದು ಸತಿ ಕಲಿಸ್ಕೋಬೇಕು. ಮಾವಿನಕಾಯಿ ಉಪ್ಪು ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೋಬೇಕು. ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ಮಾಡೋಷ್ಟೊತ್ತಿಗೂ ಅಷ್ಟೇ ಅದು ಸ್ಮೆಲ್ಗೆ ಹಂಗೆ ಅನಿಸ್ಬಿಡುತ್ತೆ. ಈಗ ನೋಡ್ತಾ ಇದ್ದರೆ ಬಾಯಲ್ಲಿ ಜರಿ ಜರಿ ಅಂತಾಯಿದೆ ನೀರು. ನೋಡಿ, ಈ ಥರ ಕ್ಲೀನಾಗಿ ಕಲಿಸ್ಕೊಬೇಕು ಮಾವಿನಕಾಯಿ ಮತ್ತು ಉಪ್ಪು ಎರಡೂ. ಇವಾಗ ಏನು ಹಾಕೋದು ಅಂತಂದರೆ, ಇದನ್ನ ಇವಾಗ ಒಂದು 2 ನಿಮಿಷ ಎತ್ತಿಡಬೇಕು. ಯಾಕೆ ಅಂತಂದರೆ ಉಪ್ಪು ಸ್ವಲ್ಪ ನೀರು ಬಿಡಬೇಕು, ಅದಕ್ಕೋಸ್ಕರ. ಇವಾಗ ನೋಡಿ, 2 ನಿಮಿಷ ಆದಮೇಲೆ ನಾನು ಒಂದು ಮೂರು ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂತಂದರೆ ಬೇಕಾದ್ರೆ ಖಾರ ಹಾಕ್ಕೋಬೋದು, ಇಲ್ಲ ಖಾರ ಕಡಿಮೆ ಬೇಕಂದರೂ ಕಡಿಮೆ ನೋಡಿ ಹಾಕ್ಕೊಬೋದು. ನೋಡಿ, ಇವಾಗ ಒಂದು ಕಾಲು ಸ್ಪೂನಷ್ಟು, ಒಂದು ಚಿಟಿಕೆ ಅನ್ನೋಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಟಿಕೆ ಅಷ್ಟಷ್ಟೇ ಅರಿಶಿನ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಅರಿಶಿನ ಸ್ಮೆಲ್ ಬಂದುಬಿಡುತ್ತೆ. ಇವಾಗ ಇದಕ್ಕೆ ಕಾಳು ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ ನಾನು. ಖಾರಕ್ಕೋಸ್ಕರ ಖಾರದ ಪುಡಿನೂ ಹಾಕಿರ್ತೀವಲ್ವ, ಕಾಳು ಮೆಣಸಿನ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ಉಪ್ಪಿನಕಾಯಿಗೆ ಮೇಯ್ನ್ ಬೇಕಾಗಿರೋದು ಅಂತಂದರೆ ಜೀರಿಗೆ ಪುಡಿ. ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಜೀರಿಗೆ ಪುಡಿನ, ಜೀರಿಗೆನ ಹುರಿದು ಪುಡಿ ಮಾಡಿನೇ ಹಾಕಬೇಕು. ಘಮ ಘಮ ಅನ್ನಬೇಕು ಉಪ್ಪಿನಕಾಯಿ ಅಂತಂದರೆ ನಿಮಗೆ ಈ ಥರನೇ ಮಾಡಬೇಕಾಗುತ್ತೆ. ಉಪ್ಪಿನಕಾಯಿಗೆ ಜೀರಿಗೆ ಪುಡಿ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಎಲ್ಲ ಹಾಕಾದ್ಮೇಲೆ ಕ್ಲೀನಾಗಿ ತಿರುಗಿಸ್ಬೇಕು ನೋಡಿ, ಈ ಥರ ಕ್ಲೀನಾಗಿ ಎಲ್ಲ ಕೂಡೋ ಥರ ತಿರುಗಿಸ್ಬೇಕು ನೋಡಿ. ಇವಾಗ ಕೂಡ್ತು ತಿರುಗಿಸಾಯ್ತು ನಾನು. ಇದನ್ನು ಒಂದು 5 ಮಿನಿಟ್ಸು ರೆಸ್ಟಿಗೆ ಬಿಡಬೇಕು. ಯಾಕೆಂದರೆ ಮಾವಿನಕಾಯಿ ಒಳಗೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಹಾಗಾಗಿ ಒಂದು 5 ನಿಮಿಷದವರೆಗೂ ಇಡಬೇಕು. ಆ 5 ನಿಮಿಷ ಗ್ಯಾಪಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ ಬನ್ನಿ. ಮತ್ತು ಇನ್ನೊಂದು ಏನು ಗೊತ್ತಾ, ಇದ್ರದ್ದು ಒಗ್ಗರಣೆ ಎಲ್ಲ ಆದಮೇಲೆ ಆ ಪಾತ್ರೆಗೆ ಒಂದು ತುತ್ತು ಅನ್ನ ಹಾಕಿ ಅದನ್ನು ಕಲಿಸ್ಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತಂದರೆ ನನಗೆ ಕಮೆಂಟ್ ಮಾಡಿ ಎಷ್ಟು ಟೇಸ್ಟಾಗಿರುತ್ತೆ. ಇಲ್ಲ ಅಂದರೆ ಟ್ರೈ ಮಾಡಿ ಒಂದು ಸತಿ ತಿಂದು ನೋಡಿ ಅದ್ರ ಟೇಸ್ಟ್ ಹೇಗಿರುತ್ತೆ ಅಂತ ಆಮೇಲೆ ನನಗೆ ಹೇಳಿ.
ಇದೆಲ್ಲ ಹಳ್ಳಿ ಕಡೆ ಇರುವಾಗ ನಾವು.
ನಾವು ಮಾವಾಗೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗೂ ಇದು ಉಪ್ಪಿನಕಾಯಿ ಮಾಡಿಕೊಂಡು ಎಷ್ಟು ಖುಷಿಯಿಂದ ತಿಂತಾಯಿದ್ವಿ. ಇದೆಲ್ಲ ಸಿಗೋದೇ ಇಲ್ಲ ಇವಾಗ. ನಾನು ಊರಿಗೆ ಹೋಗಿದ್ನಲ್ಲ, ಅಲ್ಲಿಂದ ತೊಗೊಂಬಂದಿದ್ದಿತ್ತು. ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಉಪ್ಪಿನಕಾಯಿನಾದರೂ ಮಾಡೋಣ ಅಂತ ಹೇಳಿ ಮಾಡಿದೆ. ಹಾಗೆ ವೀಡಿಯೋ ಮಾಡಿಕೊಂಡೆ ನೋಡಿ. ಇವಾಗ ಉಪ್ಪಿನಕಾಯಿನ ನಾನು ರೆಸ್ಟಿಗೆ ಇಟ್ಟಿದ್ದೀನಿ. ನನಗಂತೂ ತುಂಬ ಖುಷಿಯಾಗುತ್ತೆ. ಇದು ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ಅದ್ರ ಟೇಸ್ಟ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಅನಿಸುತ್ತೆ. ನೋಡಿ ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಉಂಡೆ ಅಂದರೆ ಒಂದು 10 ತಿಗ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಇರುತ್ತೆ. ಒಂದು 4 ಎಲೆ ಕರಿಬೇವು ತೊಗೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 1-1.5 ಸ್ಪೂನಷ್ಟು ಮಾವಿನಕಾಯಿ ಎಷ್ಟಿರುತ್ತೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ನನ್ನ ಮಗ ಸ್ವಲ್ಪ ಸೌಂಡ್ ಮಾಡ್ತಾಯಿದ್ದಾನೆ ನೋಡಿ. ಇವಾಗ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿಬಿಟ್ಟು ಜೀರಿಗೆ ಹಾಕಿದೆ. ಜೀರಿಗೆ ಸಾಸಿವೆ ಎರಡು ಚಟಪಟ ಅಂತ ಸಿಡಿಬೇಕು. ಎರಡು ಸಿಡ್ದಾದ್ಮೇಲೆ ನೋಡಿ ಬೆಳ್ಳುಳ್ಳಿ ಹಾಕಿದೆ. ಬೆಳ್ಳುಳ್ಳಿನೂ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಬೇಯಿಸ್ಬೇಕು. ಇವಾಗ ನೋಡಿ ಕರಿಬೇವನ್ನು ಹಾಕ್ಕೊಂಡೆ. ಎಲ್ಲದೂ ಚೆನ್ನಾಗಿ ಫ್ರೈ ಆಗಬೇಕು, ಕ್ಲೀನಾಗಿ ಬೇಯಬೇಕದು. ಗಮ್ಮಂತ ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ. ಆವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಮಾವಿನಕಾಯಿನ ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಗ್ಯಾಸ್ ಆನಲ್ಲಿ ಬಿಡಬೇಡಿ. ಮಾವಿನಕಾಯಿ ಬೆಂದರೆ ಟೇಸ್ಟ್ ಬರಲ್ಲ ಅದಷ್ಟು ಚೆನ್ನಾಗಿ, ಮತ್ತು ಅದು ಜಾಸ್ತಿ ದಿವಸ ಇಡೋಕ್ಕೂ ಆಗಲ್ಲ. ನಾವು ಅವಾಗೆಲ್ಲ ಮಿಡಿ ಮಾವಿನಕಾಯಿ ಹಳ್ಳದ ಹತ್ರ ಸಿಗೋದಲ್ವ, ಅದನ್ನೆಲ್ಲ ತಂದು ವರ್ಷಾನುಗಟ್ಲೆ ಇಟ್ಕೊಂಡು ಉಪ್ಪಲ್ಲಿ ಇಟ್ಕೊಂಡು ಉಪ್ಪಿನಕಾಯಿ ಮಾಡಿ ತಿಂತಾಯಿದ್ವಿ. ಇವಾಗ ಮಾವಿನಕಾಯಿನೇ ಸಿಗಲ್ಲ, ಹಳ್ಳದ ಹತ್ರ ಎಲ್ಲ ಮಾವಿನಕಾಯಿನೇ ಇರಲಿಲ್ಲ. ಹಾಗಾಗಿ ಮನೆ ಹತ್ರ ಬಿಟ್ಟಿರೋ ಕಸಿ ಮಾವಿನಕಾಯಿನೇ ತೊಗೊಂಬಂದಿದ್ದೆ, ಸ್ವಲ್ಪ ಮಾಡ್ಕೊಂಡು ತಿನ್ನೋಣ ಅಂತ. ನನ್ನ ಮಗನ ಕೇಳಿ ಹೇಗಿದೆ ಪಾಪ?
ತುಂಬ ಚೆನ್ನಾಗಿದೆ. ಉಪ್ಪುಕಾಯಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಉಪ್ಪಿನಕಾಯಿ? ಎಷ್ಟು ಚೆನ್ನಾಗಿದೆ?
ತುಂಬ ಚೆನ್ನಾಗಿದೆಯಾ ಸ್ವಲ್ಪನಾ?
ತುಂಬ ಚೆನ್ನಾಗಿದೆ.
ಹೌದಾ ಮಗನೇ, thank you. ಕೇಳಿಸ್ಕೊಂಡ್ರಲ್ಲ, ತುಂಬ ಚೆನ್ನಾಗಿದೆ, ಇನ್ನೂ ಕೊಡು ಇನ್ನೂ ಕೊಡು ಅಂತ. ನಾ ಅದು ಪದೇ ಪದೇ ಕೊಟ್ಟರೆ ಮಕ್ಳಿಗಲ್ವ ಅದು ಡಿಸೆಂಟ್ರಿ ಆದಂಗೆ ಆಗುತ್ತೆ ಅಂತ ನಾನು ಕೊಡಲಿಲ್ಲ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋನ ಫುಲ್ ವೀಡಿಯೋ ನೋಡಿ ನೋಡಿ, ಹಾಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರೂ ಒಂದು ಸತಿ ಟ್ರೈ ಮಾಡಿ. ಈ ಥರ ಮನೇಲಿ ಇರೋ ವಸ್ತುನ ನಾವು ಯೂಸ್ ಮಾಡಿಕೊಂಡು ಮತ್ತು ಸೀಸನಲ್ಲಿ ಸಿಗೋ ಹಣ್ಣನ್ನು ನಾವು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಅದು ಹೆಲ್ತ್ಗೂ ಒಳ್ಳೆಯದು ಮತ್ತು ಬಾಯಿಗೂ ರುಚಿ ಸಿಗುತ್ತೆ ಅಂತ ಹೇಳ್ತೀನಿ ಅಷ್ಟೇ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.